ಮಳೆ ಬರ್ತಾ ಇದೆ. Hello guys, welcome back to my new vlog. And ಇವತ್ತು ಸಂಡೇ. ಇವತ್ತು ನಾವು ಎಲ್ಲ ಹೋಗ್ತಿದ್ದೀವಿ?
ಭೀಮಾ ಬ್ರದರ್ಸ್.
ಭೀಮಾ ಜುವೆಲ್ಸ್ಗೆ ನೆನ್ನೆ ಹೋಗಿದ್ವಿ, ಇವತ್ತು ಭೀಮಾ ಬ್ರದರ್ಸ್ಗೆ ಹೋಗ್ತಾ ಇದ್ದೀವಿ. ಆ್ಯಂಡ್ ಭೀಮಾ ಬ್ರದರ್ಸ್ಗೆ ಯಾಕೆ ಹೋಗ್ತಿದ್ದೀವಿ ಅಂತಂದರೆ, ನಂದು ಕಾಲುಂಗುರಗಳಿತ್ತು. ಮದುವೆ ಆದಮೇಲೆ ಒಂದಷ್ಟು ತೊಗೊಂಡಿದ್ದಿತ್ತು. ಈಗ ಡೆಲಿವರಿ ಆಗಿ ಪಾಪು ಎಲ್ಲ ಆದಮೇಲೆ ನನಗದು ಆಗ್ತಾನೇ ಇಲ್ಲ. ಸೊ ಹಾಗಾಗಿ ಸ್ವಲ್ಪ ಅದರದ್ದು ನೆಕ್ಸ್ಟ್ ಸೈಜ್ ತೊಗೊಳ್ಳೋಣ ಅಂದ್ಬಿಟ್ಟು ಹೋಗ್ತಾ ಇದ್ದೀವಿ. ಹಾಗೆ ಇವತ್ತು ನಿನ್ನೆ ನನ್ನ ಮಗಳದ್ದು ಇಂಪ್ರೆಷನ್ಸ್ನೆಲ್ಲ ಫ್ರೇಮ್ ಹಾಕೋಕ್ಕೆ ಕೊಟ್ಟಿದ್ವಲ್ಲ, ಸೊ ಅದ್ರ ಜೊತೆಗೆ ನಾವು ಅಂಬ್ಲಿಕಲ್ ಕಾರ್ಡ್ ಮತ್ತು ಪ್ರೆಗ್ನೆನ್ಸಿ ಕಿಟ್ ಟೆಸ್ಟ್ ಮಾಡಿರ್ತೀವಲ್ಲ, ಅದನ್ನು ಹಾಕ್ಬೋದು. ಅದು ನಾನು ತೊಗೊಂಡು ಹೋಗಿರಲಿಲ್ಲ. ಸೊ ಹಾಗಾಗಿ ಇವತ್ತು ಅವ್ರಿಗೆ ತಲುಪಿಸಿದ್ರೆ ವಿತಿನ್ ಫೈವ್ ಸಿಕ್ಸ್ ಡೇಸಲ್ಲಿ ಕೊಡ್ತಾರೆ ಅವರು. ಸೊ ಹಾಗಾಗಿ ಇವತ್ತು ಕೊಡೋಣ, ಅದನ್ನು ಕೊಟ್ಟು ಭೀಮಾ ಬ್ರದರ್ಸಲ್ಲಿ ಕಾಲುಂಗ್ರನೂ ತೊಗೊಂಡು, ಹಾಗೆ ನನ್ನ ಮಗಳಿಗೆ ಪ್ಲೇಟ್ನು ನೋಡಿಕೊಂಡು ಒಂದು ಐಡಿಯಾ ಸಿಗುತ್ತೆ, ಅಲ್ಲಿ ಸಿಗುತ್ತೋ ಇಲ್ವೋ ಆ ಥರ ಪ್ಯಾಟ್ರನ್ನು ಅಂತ ಚೆಕ್ ಮಾಡಿಕೊಂಡು, ಹಾಗೆ ಇವತ್ತು ಮನ್ನಾರ್ಸ್ಗೂ ಹೋಗಬೇಕು. ಅಮೆಜಾನ್ನಲ್ಲಿ ಮೆಶ್ ಮೆಟೀರಿಯಲ್ ತರಿಸಿದ್ದೆ, ಲಾಸ್ಟ್ ವ್ಲಾಗಲ್ಲಿ ಹೇಳಿದ್ದೆ. ಸೊ ಅದಕ್ಕೆ ವೆಲ್ಕ್ರೋ ಬೇಕು. ವೆಲ್ಕ್ರೋನು ಆನ್ಲೈನಲ್ಲಿ ತರಿಸ್ಬೋದು, ಟ್ವೆಂಟಿ ಫೈವ್ ಮೀಟರು ಟೂ ಫಿಫ್ಟಿಗೆಲ್ಲ ಸಿಗುತ್ತೆ. ಬಟ್ ಅದು ಒನ್ ವೀಕ್ ಡೆಲಿವರಿ ಇದೆ. ಸೊ ಅಲ್ಲಿವರೆಗೂ ಮೆಶ್ ಹಾಕದೆ ಇರೋಕ್ಕಾಗಲ್ಲ ಅಂದ್ಬಿಟ್ಟು ನಾವಿವತ್ತು ಅದನ್ನು ತರೋಣ ಅಂತ ಅಂದ್ಕೊಂಡಿದ್ದೀವಿ. ಟೂ ವೀಲರಲ್ಲಿ ಹೋಗೋಣ, ಬೇಗ ಕೆಲಸ ಆಗುತ್ತೆ ಅಂತ ಅಂದ್ಕೊಂಡ್ವಿ. ಬಟ್ ಏನಾಯಿತು,
ತುಂಬ ಮಳೆ ಬರ್ತಾ ಇದೆ.
ಮಳೆ ಸ್ಟಾರ್ಟ್ ಆಗಿಬಿಟ್ಟಿದೆ, ನೀವೇ ನೋಡಿ. ಆ್ಯಕ್ಚುಲಿ ನನಗೆ ತುಂಬ ಖುಷಿ ಇತ್ತು ಟೂ ವೀಲರಲ್ಲಿ ಹೋಗೋಣ ಅಂತ, because two ವೀಲರ್ಲಿ ಹೋಗೋದೇ ಕಮ್ಮಿ ಆಗಿಬಿಟ್ಟಿದೆ.
ಹ್ಞೂ
ಬಟ್ ರೆಡಿ ರೆಡಿ ಆಗುವಾಗ ಇಲ್ಲದೆ ಇರೋ ಮಳೆ ರೆಡಿ ಆದ ತಕ್ಷಣ ಬಂದ್ಬಿಡ್ತು. ಇಷ್ಟು ಮಳೆ ಇವತ್ತು ಮೈಸೂರಲ್ಲಿ. ಆ್ಯಂಡ್ ಇವತ್ತು ನಾವು ಪಾಪುನ ಅಪ್ಪ ಅಮ್ಮನ ಜೊತೆ, ಅವ್ರ ಅಜ್ಜಿ ತಾತನ ಜೊತೆನೇ ಬಿಟ್ಟು ಬಂದಿದ್ದೀವಿ. ಆಟ ಆಡ್ತಿದ್ಲು, ಹಾಲೆಲ್ಲ ಕುಡಿದು ಆಟ ಆಡ್ತಿದ್ಲು. ಇನ್ನೇನು ಮಲ್ಗೋ ಟೈಮ್ ಅವಳದು. ಸೊ ಅಮ್ಮ ನೋಡ್ಕೊಳ್ತಾರೆ, ಏನು ತೊಂದರೆ ಇಲ್ಲ ಪಾಪುದು. ಹಾಗಾಗಿ ನೆಮ್ಮದಿಯಾಗಿ ನಾವು ಆಚೆ ಬಂದು ಕೆಲಸನ ಮುಗಿಸ್ಕೊಳ್ಬೋದು. ಆ್ಯಂಡ್ ನನಗೆ ಇವರಿರುವಾಗಲೇ ಕೆಲಸಗಳಾಗೋದು, ಹೊರಗಡೆ ಕೆಲಸಗಳು. ಇವಾಗ ಆ್ಯಸ್ ಆಫ್ ನಾವು ನಾನು ಆಚೆ ಬರೋಕ್ಕಾಗೋದಿಲ್ಲ. ಸೊ ಹಾಗಾಗಿ ಇವರಿದ್ರೇ ಇವ್ರ ಜೊತೆ ಬಂದು ಏನೇನು ಕೆಲಸ ಇದೆ ಅದನ್ನೆಲ್ಲ ಮುಗಿಸ್ಕೊಂಡ್ಬಿಡ್ತೇನೆ. ಸೊ ಬನ್ನಿ ನೋಡೋಣ, ಭೀಮಾ ಬ್ರದರ್ಸಲ್ಲಿ ಸಿಗ್ತೀನಿ. ಎಷ್ಟು ಪೀಸ್ಫುಲ್ ಆಗಿದೆ ಅಲ್ವಾ ಜಾನು ಈ ರೋಡು.
ಹ್ಞೂ
ಸೊ ಸಬರ್ ಹತ್ರ ಹೋಗಿ, ಅವರ ಸ್ಟುಡಿಯೋ ಹತ್ರ ಹೋಗಿ ನಾವು ಅಂಬ್ಲಿಕಲ್ ಕಾರ್ಡ್ ಮತ್ತು ಪ್ರೆಗ್ನೆನ್ಸಿ ಕಿಟ್ ಎಲ್ಲ ಕೊಟ್ಬಿಟ್ಟು ಆನ್ the way ನಾವೀಗ ಫಸ್ಟು ಭೀಮಾ ಬ್ರದರ್ಸ್ಗೆ ಹೋಗ್ಬಿಡೋಣ ಅಂತ ಹೋಗ್ತಾ ಇದ್ದೀವಿ. ಮೈಸೂರು ವೆದರ್ ನೋಡಿ ತುಂಬ ಬ್ಯೂಟಿಫುಲ್ ಆಗಿತ್ತು.
Mysuru ಅಂತಂದರೆ ನನ್ನ ಪ್ರಕಾರ ಹೆರಿಟೇಜ್ ಸಿಟಿ ಒಂದೇ ಅಲ್ಲ, green city and clean city ಕೂಡ. ಸೊ ನನಗೆ ತುಂಬ ಹೆಮ್ಮೆ ಅನಿಸುತ್ತೆ ಮೈಸೂರಲ್ಲಿ ಹುಟ್ಟಿ ಬೆಳೆದಿದ್ದಕ್ಕೆ. ಇದಕ್ಕೆಲ್ಲ ಬೀಳಿಸ್ಬಿಟ್ಟಿದ್ದಾರೆ. ಎಷ್ಟು ಟ್ರಾಫಿಕ್ ನೋಡಿ ಮೈಸೂರಲ್ಲಿ ಇನ್ನು ಈಗ. ಬ್ಯಾಂಗ್ಳೂರು ಕಂಪೇರ್ ಮಾಡಿದ್ರೆ.
ವೀಕೆಂಡ್ಸ್ ಬಂದರೆ ಹಿಂಗೆ.
So Janappa,
ಹ್ಞೂ
what is your opinion about Mysuru?
ಮೈಸೂರಲ್ಲಿ ಗಾಡಿಗಳನ್ನು ಆರಾಮಾಗಿ ಓಡಿಸ್ಬೋದು, ಟ್ರಾಫಿಕ್ ಇರಲ್ಲ.
ಹ್ಞೂ
ಬೆಂಗಳೂರಿಗೆ ಕಂಪೇರ್ ಮಾಡಿದ್ರೆ ಏಯ್ಟಿ ಪರ್ಸೆಂಟ್ ಬೆಟರ್. ಆಮೇಲೆ ರೋಡ್ಗಳು ಕೂಡ ವೆಲ್ ಪ್ಲ್ಯಾನ್ಡ್ ಆಗಿದೆ.
ಹ್ಞೂ
ಬೆಂಗಳೂರು ಥರ ತುಂಬ ಕನ್ಸ ಇದ್ರಾಗಿಲ್ಲ, ಚಿಕ್ಕ ಚಿಕ್ಕ ರೋಡ್ ಥರ ಇಲ್ಲ.
ಹ್ಞೂ
ಬೆಂಗಳೂರು ರೋಡ್ಗಳೆಲ್ಲ ಬರೀ ಗಲ್ಲಿ ಗಲ್ಲಿ ರೋಡ್ ಥರನೇ ಇದೆ, ಎಲ್ಲೋ ಒಂದು ಎರಡು ಮೂರು ರೋಡ್ ಬಿಟ್ಟರೆ.
ಹೌದು, ಬ್ಯಾಂಗ್ಳೂರಲ್ಲಿ ಹತ್ತು ಕಿಲೋಮೀಟರ್ ರೀಚ್ ಆಗೋಕ್ಕೆ ಒಂದು ತರ್ಟಿ ಟು ಫಾರ್ಟಿ ಮಿನಿಟ್ಸ್ ಬೇಕಾ?
ಓ ಶೋರ್.
ಈಸಿಲಿ ಬೇಕು thirty forty minutes. But how about in Mysore?
Mysuru ಒಂದು ಟೆನ್ ಕಿಲೋಮೀಟರ್ಗೆ ಒಂದು ಫಿಫ್ಟೀನ್ ಮಿನಿಟ್ಸ್ ಸಾಕು, ಫಿಫ್ಟೀನ್ ಟು ಟ್ವೆಂಟಿ ಮಿನಿಟ್ಸ್ ಮ್ಯಾಗ್.
ಸಾಕು.
ತುಂಬ ಟ್ರಾಫಿಕ್ ಇತ್ತು ಅಂದರೆ ಟ್ವೆಂಟಿ ಮಿನಿಟ್ಸ್, ಇಲ್ಲಾಂದರೆ ಸಿಗ್ನಲ್ಸ್ಗಳನ್ನು ದಾಟಿದ್ರೆ ಸಾಕು ಅಷ್ಟೇ, ಇನ್ನೇನಿಲ್ಲ.
ಹ್ಞೂ, ಇಲ್ಲ ಅಂದರೆ ಒಂದು ಫಿಫ್ಟೀನ್ ಮಿನಿಟ್ಸ್ಗೆ. ಹೌದು. ಆಮೇಲೆ ಇಲ್ಲಿದು
ಆಮೇಲೆ ಮೈಸೂರಲ್ಲಿ ಪ್ರತಿ ಸಿಗ್ನಲ್ಗೂ ಫ್ರೀ ಲೆಫ್ಟ್ ಇದೆ, ಅದು ತುಂಬ ಬೆನಿಫಿಟ್ ಇದೆ.
ಹ್ಞೂ
ಇಲ್ಲಾಂದರೆ ಸಿಗ್ನಲ್ ಮುಗಿಯೋವರೆಗೂ ಲೆಫ್ಟ್ ಹೋಗೋನಿಗೂ ವೇಟ್ ಮಾಡಬೇಕು, ಸ್ಟ್ರೇಟ್ ಹೋಗೋನು ವೇಟ್ ಮಾಡಬೇಕು, ರೈಟ್ ಹೋಗೋನು ವೇಟ್ ಮಾಡಬೇಕು. ಬೆಂಗಳೂರಲ್ಲಿ ಇರೋದು ಅದೇ ಪ್ರಾಬ್ಲಮ್ಮು. ಈ ಕಡೆ ಲೆಫ್ಟಿಂದನೂ ಒಬ್ಬನು ಬರ್ತಾನೆ, ರೈಟಿಂದನೂ ಒಬ್ಬನು ಬರ್ತಾನೆ, ಜಾಮ್ ಆಗುತ್ತೆ ಟ್ರಾಫಿಕ್ಕು. ಬಟ್ ಮೈಸೂರಲ್ಲಿ ಆ ಥರ ಇಲ್ಲ.
ಅಲ್ಲಿ ಜನಸಂಖ್ಯೆ ಜಾಸ್ತಿ ಬ್ಯಾಂಗ್ಳೂರಲ್ಲಿ.
ಜನಸಂಖ್ಯೆಗಿಂತ ಯಾರು ಆಲ್ಮೋಸ್ಟ್ ಜನ ಟ್ರಾಫಿಕ್ ರೂಲ್ಸನ್ನು ಫಾಲೋ ಮಾಡಲ್ಲ.
ಹ್ಞೂ
ಅದೇ ಮೇನ್ ದೊಡ್ಡ ಟಾಸ್ಕ್ ಬೆಂಗಳೂರಲ್ಲಿ.
ಆಮೇಲೆ ಮೈಸೂರ್ದು ಕ್ಲೆನ್ಲಿನೆಸ್ ಆಗಿರ್ಬೋದು, ಮೇಂಟೆನೆನ್ಸ್ ಆಗಿರ್ಬೋದು, ತುಂಬಾ ಚೆನ್ನಾಗಿದೆ.
ಹ್ಞೂ
ಆ್ಯಂಡ್ ನನಗೆ ತುಂಬ ಪ್ರೌಡ್ ಇದೆ.
ಹ್ಞೂ ನೀನು ಮೈಸೂರವಳಂತ.
ಯಾಕೆ ಹೇಳಿ? ಮೈಸೂರಲ್ಲೇ ಹುಟ್ಟಿದ್ದು, ಮೈಸೂರಲ್ಲೇ ಬೆಳೆದಿದ್ದು. ಹಾಂ, ನಮ್ಮೂರು ಮೈಸೂರು.
ಎಸ್, ನಮ್ಮೂರು ಕೊಪ್ಪಳ.
ನಿಮ್ಮೂರು ಯಾವ ಊರು? <laughs> ಸೊ ಮೈಸೂರು ಟು ಕೊಪ್ಪಳ ನಮ್ಮ ಜರ್ನಿ. ಬಟ್ ಇವಾಗ ಮೈಸೂರಲ್ಲಿದ್ದೀವಿ. ಬೇಗ ಬೇಗ ಮೈಸೂರಲ್ಲೇ ಇರೋ ಥರ ಆಗಬೇಕು. I pray for that to happen.
ಅದರಲ್ಲೂ ಈ ಮಳೆ ಬಂದಾಗ ಮೈಸೂರನ್ನ ನೋಡೋದೇ ಒಂದು ಮಜಾ ಅಲ್ವಾ?
ಹ್ಞೂ, ತುಂಬ ಚೆನ್ನಾಗಿರುತ್ತೆ.
ಹಾಂ ಹೌದು, ಒಬ್ಬೊಬ್ಬರು ರಾಜರನ್ನ ನೋಡೋದು ತುಂಬ ಪ್ರೀತಿ.
ಆಮೇಲೆ ನೀಟ್ ಆ್ಯಂಡ್ ಕ್ಲೀನ್ ಇದೆ.
ಹ್ಞೂ, ತುಂಬ ನೀಟಾಗಿ ಮೇಂಟೈನ್ ಮಾಡ್ತಾರೆ. ಸೊ ಮೈಸೂರು ಅಂತಂದರೆ ನಿಮಗೆ ಏನು ಫಸ್ಟ್ ನೆನಪಾಗುತ್ತೆ?
ಎಲ್ಲರಿಗೂ ನೆನಪಾಗೋದೆ ಮೈಸೂರು ಅರಮನೆ, ಪ್ಯಾಲೇಸ್.
ಪ್ಯಾಲೇಸು. ಹ್ಞೂ, ಮೈಸೂರಲ್ಲಿ ಇರೋಕ್ಕೆ ಖುಷಿ ಅನ್ಸುತ್ತಾ, ಬ್ಯಾಂಗ್ಳೂರಲ್ಲಿ ಇರೋಕ್ಕೆ ಖುಷಿ ಅನ್ಸುತ್ತಾ ಜಾನು?
ಮೈಸೂರಲ್ಲಿದ್ದರೆ ಮೈಂಡ್ ಫ್ರೀಯಾಗಿ ಆರಾಮಾಗಿ ನೆಮ್ಮದಿಯಿಂದ ಇರ್ಬೋದು, ಏನು ಕಿರಿಕಿರಿ ಇರಲ್ಲ.
ಹ್ಞೂ ಹ್ಞೂ
ಬೆಂಗಳೂರಲ್ಲಂದರೆ ಅಯ್ಯೋ ಆಚೆ ಹೋಗ್ಬೇಕಾ ಇವತ್ತು ಅನ್ನೋ ಕಿರಿಕಿರಿ ಸ್ಟಾರ್ಟ್ ಆಗುತ್ತೆ. ಒಂದು ಒಂದು ಚಿಕ್ಕ ಕೆಲಸಕ್ಕೆ ಬೆಂಗಳೂರಲ್ಲಿ ಸಿ ಆಚೆ ಹೋಗ್ಬಿಟ್ರೆ ಮುಗೀತು, ಅರ್ಧ ಕೆಲಸ ಆಗುತ್ತೋ ಬಿಡುತ್ತೋ ಸೆಕೆಂಡ್ರಿ, ಬಟ್ ಟ್ರಾಫಿಕಲ್ಲೇ ದಿನ ಕಳೆದೋಗುತ್ತೆ.
ನಾವು ಅದೇ ಟೆನ್ಷನ್ಗೆ. ಹ್ಞೂ
ಅದೇ ದೊಡ್ಡ ಸವಾಲಿರೋದು, ದೊಡ್ಡ ಪ್ರಾಬ್ಲಮ್ಮು ಬೆಂಗಳೂರಲ್ಲಿ.
ಹೌದು,
ಅದನ್ನು ಬಿಟ್ಟರೆ ಓಕೆ. ಆಮೇಲೆ ಇತ್ತಿತ್ತಲಾಗೆ ಗ್ರೀನರಿ ತುಂಬ ಕಡಿಮೆ ಆಗಿದೆ ಬೆಂಗಳೂರಲ್ಲಿ, ಎಲ್ಲ ಮರಗಳನ್ನು ಕಡ್ದಾಕ್ತಿದ್ದಾರೆ.
ಡಿಫಾರೆಸ್ಟೇಷನ್ ನಡೀತಾ ಇದೆ ಜಾಸ್ತಿ, ಮರಗಳು. ಸೊ ಮೈಸೂರನ್ನ ಯಾಕೆ ಹೆರಿಟೇಜ್ ಸಿಟಿ ಅಂತ ಕರೀತಾರೆ ಅಂತ ಗೊತ್ತಾ? ಇನ್ನೂ ಅದೇ ಹಳೆ ಹಳೆ ಬಿಲ್ಡಿಂಗ್ಸ್ಗಳನ್ನೇ ಮೇಂಟೈನ್ ಮಾಡ್ತಿದ್ದಾರೆ. ಅಫ್ಕೋರ್ಸ್ ಒಂದು ಮಹಾರಾಣಿ ಕಾಲೇಜ್ದಾಗಿರ್ಬೋದು, ಅದ್ರದ್ದು ಒಂದೊಂದು ಸ್ವಲ್ಪ ಸ್ವಲ್ಪ ಎಲ್ಲ ಏನು ಲ್ಯಾಂಡ್ ಸ್ಲೈಡಿಂಗ್ ಆಯಿತು. ಬಟ್ ಓಕೆ, ಬೇರೆ ಬಿಲ್ಡಿಂಗ್ಸ್ಗೆಲ್ಲ ಇನ್ನೂ ಅದು ಒಂದು ಬಿಲ್ಡಿಂಗಿಗೆ ನಾವು ಏನೂ ಹೇಳೋಕ್ಕಾಗಲ್ಲ. ಬಟ್ ಇನ್ನೂ ಎಷ್ಟು ಅರಸು ರೋಡಲ್ಲಿರೋ ಅಂತಹ ನಾಲ್ಕು ದಿಕ್ಕಲ್ಲೂ ಹಳೆ ಹಳೆ ಬಿಲ್ಡಿಂಗು ಎಲ್ಲನೂ ಹಾಗೆ ಮೇಂಟೈನ್ ಮಾಡ್ಕೊಂಡು ಬಂದಿದ್ದಾರೆ. ಅರಸು ರೋಡಲ್ಲಿ ಹೊಸ ಹೊಸ ಶಾಪ್ಗಳಾಗಿದೆ. ಈ ಅರಸು ರೋಡಲ್ಲಿ ತುಂಬ ದೊಡ್ಡ ಪ್ರಾಬ್ಲಮ್ ಅಂತ ಅಂದ್ರೇ ಪಾರ್ಕಿಂಗು. ಅದರಲ್ಲೂ ಸಂಡೇಸ್ ಅಂತೂ ಪಾರ್ಕಿಂಗ್ ಸಿಗೋದೇ ಇಲ್ಲ. ವ್ಯಾಲೆಟ್ ಪಾರ್ಕಿಂಗ್ ಇದೆ, ಬಟ್ ಸ್ಟಿಲ್ ನಾನೇ ಮಾಡಿ ಬರ್ತೀನಿ ಅಂತ ಹೇಳಿದ್ರು. ನೋಡೋಣ, ನನ್ನ ಭೀಮಾ ಮುಂದೆನೇ ಇಳಿಸಿ ಹೋಗಿದ್ದಾರೆ, ವೆಯ್ಟ್ ಮಾಡ್ತಾ ಇದ್ದೀನಿ ಅವ್ರು ಪಾರ್ಕಿಂಗ್ ಮಾಡಿ ಬರಲಿ ಅಂತ. ತುಂಬ ದೂರ ಸಿಕ್ತನ್ಸುತ್ತೆ ಪಾರ್ಕಿಂಗು, ಅಲ್ಲಿ ನಡ್ಕೊಂಡು ಬರ್ತಾ ಇದ್ದಾರೆ ನೋಡಿ. ಈಗ ಜಸ್ಟ್ ಇಲ್ಲೊಂದು ಖಾಲಿ ಆಯಿತು, ಜಸ್ಟ್ ಅದನ್ನೇ ಅಂದೆ, ಈಗ ಜಸ್ಟ್ ಖಾಲಿ ಆಯಿತು, ಈಗ ಜಸ್ಟ್ ಖಾಲಿ ಆಯಿತು. ಅದಕ್ಕೆ ಹಾಗೆ ಹೋಗಲ್ಲ, ಅಪ್ಲೈ ಮಾಡಬೇಕಿದು.
ಅಲ್ಲ, ಸೊ ಅದು ಮಾಡಿದರೆ ಹೋಗುತ್ತೆ, ಫ್ರೀಯಾಗಿ ಹೋಗುತ್ತೆ.
ಇದಾಗುತ್ತೆ, ಯಾಕಂದರೆ ಇದು ಇದನ್ನು ಬೇರೆ ಇದೆಯಲ್ವಾ, ಇದಾಗುತ್ತೆ.
ಹಾಂ, ದಾರ ತೆಗೆದರೆ ಫ್ರೀಯಾಗಿ ಹೋಗುತ್ತೆ ಅದು.
ಒಂದ್ಸಲ ಹಾಕಿ ನೋಡಿ, ಹಿಂಗೆ ಈಸಿಯಾಗಿ ಹೋಗುತ್ತಾ?
ಹೋಯ್ತಲ್ಲ.
ಹ್ಞೂ, ಇದು ಓಕೆ.
ಫ್ರೀ ಆಗಿದೆ ಅಲ್ವಾ?
ಹ್ಞೂ, ಇದು ಫ್ರೀ ಆಗಿದೆ.
ಹಾಂ ಸಾಕು.
ಇನ್ನೊಂದು ಎರಡು ಎಳೆದು. ಹ್ಞೂ,
ಲೂಸ್ ಇಲ್ಲ ತಾನೇ ಜಾಸ್ತಿ?
ಇಲ್ಲ, ಅದು ಇದಿದೆಯಲ್ಲ, ಅದಕ್ಕೆ ಜಿಡ್ಡು ಇದೆಯಲ್ಲ, ಇದಕ್ಕೆ.
ಆ ಬೆರಳಿಗೆ ಹಾಕಿ.
ಸ್ವಲ್ಪ ಇದು ಅಷ್ಟೇ.
ಟೈಟಾ?
ಅದು ಹಂಗೆ ಒಂದು ಬೆರಳಿಗೊಂದು ಸರಿ ಇದೆ, ಇದು ಓಕೆ.
ಸರಿ ಇದೆ.
ಸೊ ಎರಡು ಸುತ್ತೊಂದು, ಐದು ಸುತ್ತೊಂದು, ಎರಡು ಕಾಲುಂಗ್ರನೂ ತೊಗೊಂಡಾಯಿತು. ನಾನೊಂದು ಹಳೇದು ಒಂದು ಎರಡು ಜೊತೆ ಇತ್ತು, ಆ್ಯಕ್ಚುಲಿ ಒಂದು ನಾಲ್ಕು ಪೇರ್ ಇತ್ತು, ಒಂದು ಎರಡು ಪೇರ್ ಎಲ್ಲೋ ಮಿಸ್ ಆಗಿದೆ. ಸೊ ಆ ಎರಡು ಪೇರ್ನ ವಾಪಸ್ ಮಾಡಿ ಈ ಎರಡು ಪೇರ್ನ ತೊಗೋತಾ ಇದ್ದೀನಿ. ಈಗ ಮಲ್ಗಿದ್ಲು ಅಂತ ಹೇಳಕ್ಕೆ ಫೋನ್ ಮಾಡ್ದಾ?
ಹ್ಮ್ ಆರಾಮಾಗ್ ಬನ್ನಿ ಮಲಗದ್ಲು ಅಂತ ಹೇಳಕ್ ಮಾಡ್ದೆ.
ಅಯ್ಯೋ,
ಅಯ್ಯೋ,
ಗಾಬರಿ ಆಗ್ಬಿಟ್ಟಿಯ ನೀನು?
ಗಾಬರಿ ಏನಾಗಿಲ್ಲ ನಂಗೆ, ಅಳ್ತಿದ್ರಷ್ಟೇ ಟೆನ್ಷನ್ ಆಗುತ್ತೆ ಅದು.
ಅಳಲ್ಲ ಮೊನ್ನೆ ಅಳ್ಸಕ ಅಳಕೆಲ್ಲ ಬಿಡಲ್ಲ ನಾನು, ಗಾಲ್ ಕೊಡ್ತೀನಿ, ಸಮಾಧಾನ ಮಾಡ್ತೀನಿ.
ಹಾಂ
ನಾನ್ ಎತ್ಕೊಂಡ್ ಸುತ್ತಿದ್ದಿದ್ರೆ ನನ್ ಕೆಲ್ಸ ಆಗಲ್ಲಲ್ಲ.
ಹೌದು, ಅಡುಗೆ ಮಾಡಬೇಕಲ್ಲ ಈಗ.
ಹ್ಮ್ ಅರ್ಧ ತರಕಾರಿ ಹೆಚ್ಚಿಟ್ಟಿದ್ದೀನಿ, ಬಾತಿಗ್ ರೆಡಿ ಮಾಡ್ಕೊತಾ ಇದ್ದೆ.
ಏನ ಕುಡಿತಾರ ಕೇಳು.
ಏನಾದರೂ ತರಬೇಕಿತ್ತಮ್ಮ?
ಬೇಡ ಮನೆ, ನಂದು ಹೊಟ್ಟೆ ತುಂಬಿದೆ.
ಅಪ್ಪ ಇದೆಯಾ ಹೋಯ್ತಾ?
ಅಪ್ಪ ಹೋಯ್ತು, ಸಂಜೆಗೆ ಹೋಯ್ತು.
ಅದಕ್ಕೆ ಅನ್ಕೊಂಡೆ ಅಪ್ಪ ಇದ್ರೆ ನೀವು ಫೋನ್ ಮಾಡ್ತಿರ್ಲಿಲ್ಲ.
ಅಪ್ಪ ನೀ ಹೋದಂಗೆ ಹಿಂದೆನೆ ಹೋಯ್ತು.
ಹಾಂ,
ಹೌದಾ? ಓ, ಅದಕ್ಕೆ ಅವ್ರ ಕಾರ್ ಆಚೆನೇ ಇರಲಿ ಅಂತ ಹೇಳ್ತು ಆಗಲೇ.
ಹೋದ ಒಂದ್ ಸ್ವಲ್ಪ ಹೊತ್ತು ತೂಗುದ ಮಲ್ಕೊಂಡ್. ಹ್ಮ್ ಹತ್ತೇ ನಿಮಿಷ ಮಲಗಿದ್ದೆ, ಎದ್ದೇ ಬಿಟ್ಲು.
ಇನ್ನು ಅವಳ್ದು ಬೆಳಗ್ಗೆ ಹೊತ್ತೆಲ್ಲ ನಿದ್ದೆ ಅಷ್ಟೇ ಅಷ್ಟೇ ಅವಳ್ದು, ನ್ಯಾಪ್ ಅಷ್ಟೇ ಅವಳ್ದು ಫುಲ್.
ಹಂಗೂ ಕೆಳಗೆಲ್ಲ ಹಾಕ್ ಮಲ. ಇಲ್ಲ, ಈಗ ಮಲಗ್ತಾಳೆ ಅನ್ಸುತ್ತೆ ಸ್ವಲ್ಪ.
ಎಲ್ಲಿ ರೂಮಲ್ಲೇ ಮಲಗಿಸ್ತಾ?
ಇಲ್ಲ, ಹಾಲಲ್ಲಿ ತುಪ್ಪ ಕೂತಿದ್ದೀನಿ.
ಅಯ್ಯೋ
ಇನ್ನೂ ಮಲಗಿಲ್ಲ ಫುಲ್ ಹಂಗಾರೆ.
ಸರಿ, ಬರ್ತೀವಿ ರೋ ಅಂತ ಇದ್ದೀವಿ.
ಹ್ಮ್ ಓಕೆ ಓಕೆ ಆಯ್ತು.
ಓಕೆ ಜಾನು, ನಿಮಗೆ ಟೆನ್ಷನ್ ಆಯ್ತಾ?
ಇಲ್ಲಪ್ಪ.
ಮತ್ತೆ ಅಲ್ಲಿ ಆ ವುಡ್ ಶಾಪಲ್ಲಿ ಬೇಗ ಬೇಗ ನೋಡು ಹೋಗೋಣ.
ಏ ಸುಮ್ಮನೆ ಅದು ನನಗೆ ಇಷ್ಟ ಆಗಿಲ್ಲ ಅದು.
ನನಗೂ ಅದೇ ಕಲರು ಅದೇ ಗಿಲ್ಕಿನೇ ಬೇಕು.
ಹಾಂ.
ಹಾಂ, ನಮ್ಮದು ಭೀಮಾದಲ್ಲೆಲ್ಲ ಕೆಲಸ ಮುಗೀತು, ಬಂದಿದ್ದ ಕೆಲಸ ಎಲ್ಲ ಮುಗೀತು. ಸೊ ಈಗ ವಾಪಸ್ ಮನೆಗೆ ಹೋಗ್ತಾ ಇದ್ದೀವಿ. ಬಿಲ್ ಭೀಮಾದಲ್ಲಿ ಬಿಲ್ ಆಗಬೇಕಾದ್ರೆ ಅಮ್ಮ ಫೋನ್ ಮಾಡಿದ್ರು, ಪಾಪು ಮಲಗ್ತಾನೇ ಇಲ್ಲ, ನನಗೂ ಕೆಲಸ ಇದೆ, ಅಡುಗೆ ಮಾಡಬೇಕು ಅಂತ. ಸೊ ಅದಕ್ಕೆ ಹೋಗೋಣ ಅಂತ ಹೊರಟ್ವಿ. ಮತ್ತೆ ಫೋನ್ ಮಾಡಿದ್ರು, ಈಗ ನೀವಷ್ಟೇ ನೋಡಿದ್ರಿ, ಕಾಲ್ ಮಾಡಿ ಹೇಳಿದ್ರು ಆರಾಮಾಗಿ ಬನ್ನಿ ಮಲ್ಕೊಂಡ್ಲು ಅಂತ. ಸೊ ಇವಾಗ ವಾಪಸ್ ಮನೆಗೆ ಹೋಗ್ತಿದ್ದೀವಿ, ಇನ್ನೇನು ಕೆಲಸ ಇಲ್ಲ, ಆರಾಮಾಗಿ ಹೋಗ್ತೀವಿ ಅಂತ ಅಂದ್ರೂ ಅಲ್ವಾ.
ಹ್ಞೂ.
ಸೊ ಬನ್ನಿ ಮನೆಗೆ ಹೋಗಿ ಸಿಗ್ತೀನಿ. ಜಸ್ಟ್ ಮನೆಗೆ ಬಂದು ಪಾರ್ಕ್ ಮಾಡಿದ್ದು, ಅಲ್ಲಿ ನೋಡಿ, ಅಲ್ಲಿ
ವಾ.
ನಾನು ಗೇಟ್ ಹಾಕೊಂಡು ಬಂದೆ,
ಗೇಟ್ ತೆಗ್ದ್ಬಿಡೋಣ.
ಅದು ಒಳಗೆ ಬಂದ್ಬಿಟ್ಟಿದೆ.
ಗೇಟ್ ತೆಗ್ದ್ಬಿಡಿ, ನಾನು ಜಗ್ಗ ನೀರು ತಗೊಬಂದಿದ್ದೀನಿ.
ಬೇಡ, ಹಂಗೆ ಓಡ್ಸೋಣ.
ಅದು ನನ್ನೇ ನೋಡ್ತಿತ್ತು, ಅಲ್ಲೇ ನಿಂತ್ಕೊಂಡಿತ್ತು.
ಐ ಸಿಕ್ ಸುಮ್ಮನೆ ಸುಮ್ಮನೆ ಸುರೇಶ್. ಐ ನಡಿ. ಶೇ, ಅದು ಅದು ಇವನೊಬ್ಬ ಬಂದ್ಬಿಡ್ತಾನೆ. ಐ ನೋಡ್ರಿ.
ಚಳಿ ಚಳಿ ಇದೆ.
ಬೇಡ, ಬನ್ನಿ ಈ ಕಡೆ.
ಅದೇನು ಮಾಡಲ್ಲ.
ಅಪ್ಪಿ, ಆದರೂ ಒಂದೊಂದು ಹಸು ಹೆಂಗಿರುತ್ತೋ ಏನೋ ಹೇಳೋಕ್ಕಾಗಲ್ಲ.
ಅದಕ್ಕೆ ಸುಮ್ಮನೆ ಅದೇನು ಮಾಡ.
I I I ಅದೇ
ಏಯ್,
ಏ ಏ ಏ ಏ ಏ ಇವನ್ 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 ಬೇರೆ ಇವನ್ ಬೇರೆ ಅವಾಯ್ಡ್ ಮಾಡಬೇಕು.
ಏನ್ ತಿಳ್ಕೊಂಡು ಬಂದಿರೋದ?
ಅವ್ನು ಬಂದ್ರೆ ಎದುರಿಸ್ಬಿಡ್ತಾನೆ ಹಸುಗೆ. ಗೇಟ್ ತಳ್ಕೊ, ಅದೆಷ್ಟು ಚೆನ್ನಾಗಿ ಗಮನಿಸಿದೆ ಹಂಗಾರೆ ನನ್ನ. ಗೇಟ್ ಹಾಕಿಲ್ಲ, ಲಾಕ್ ಮಾಡಿಲ್ಲ ಇವಳು ಅಂತ.
ಅಯ್ಯೋ ಭಗವಂತ, ಹುಷಾರ್ದಲ್ಲ ಬಿಡಿ, ಚೆನ್ನಾಗಿ ಸಿಗರೆ ಸಂಪಾಗೊಂಡ್ಬಿಡಿ.
ಇವಂದು ಆರ್ಭಟ ನೋಡಿ ಇವಾಗ ಹೆಂಗಿರುತ್ತೆ. ಎಲ್ಲೋದ?
ಎಲ್ಲವನೇ
ಇಲ್ಲಿ ಬಂದ.
ನಾನು ಬಾಗ್ಲಾಕ ಕೇಳಿ ಬರ್ತೀನಿ, ಇದೇನು ದೈತ್ಯವಾದದ್ದು ನಿಂತಿದೆಯಲ್ಲ ಅಂತೀನಿ.
ಓ ಅಲ್ಲಿ ಪಾಪ ಮಲಗಿದೆ, ಯಾಕೆ ಬೊಗಳ್ತೀಯ? ಹಾಂ, ಗೊತ್ತಾಗಲ್ಲ ನಿಂಗೆ?
ಅವ್ನು ನಿಮ್ಮನ್ನು ಮೂಸ್ತಿರೋದು ಯಾಕೆ ಗೊತ್ತಾ? ಹಸು ಮುಟ್ಟಿದ್ದೀರಾ ಅಂತ
ಅವನು ತೆಗೆದು ನೋಡು.
ಹುಲಿ ಒಳ್ಳೆ ನಿದ್ದೆ ಮಾಡವಳೆ ಅಂತ ಆಯ್ತು ಮೊನ್ನೆ.
ವೆರಿಫೈ ಮಾಡ್ತಿದ್ದಾನೆ ಅವನು.
ಲೋ, ಪಾಪ ಮಲಗಿಲ್ವಾ ಅಲ್ಲಿ? ಚಾರ್ಲಿ.
ಕೈ ಕೊಡಿ, ಕೈ ಕೊಡಿ ಜಾನು, ಕೈ ಕೊಡಿ ಇವನಿಗೆ.
ಫಸ್ಟ್ ಎಷ್ಟು ಚೆನ್ನಾಗಿ ಕಂಬಳಿಲಿ ಸುತ್ಬಿಟ್ಟು ಒಂದು ಸ್ವಲ್ಪ ಆಚೆ ಇಟ್ಕೊಂಡಿದ್ದೆ ಅವಳ.
ಹ್ಞೂ
ಲೋ, ನಾನೇನು ಮುಟ್ಟಿಲ್ಲ ಹಸುನ.
ಆಮೇಲೆ ತಂದು ಹಿಂಗೆ ಮಲಗಿಸಿದ್ಲು. ಹತ್ತೇ ನಿಮಿಷ ಮಲಗಿದ್ದು, ಹೊಟ್ಟೆ ಹಶ್ವಾಗಿತ್ತು ಅನ್ಸುತ್ತೆ.
Where are we going?
Work place.
Hosundi.
Hosundi, not Musundi, Hosundi. Hosundi ಎಲ್ಲಿರೋದು ಹೇಳಿ?
ಹೊಸುಂಡಿ ಮುಸುಂಡಿಲಿರೋದು.
ನೋ.
ಮೂಸುಂಡಿ ಮೂಸುಂಡಿ ಅಂತನಾ?
ಹ್ಞೂ
ಸ್ವಲ್ಪ ಜನಕ್ಕೆ ಹೇಳ್ತೀವಿ.
ಮುಸುಂಡಿ ಅಂದ್ರೆ ಮಕ್ಕ
ಹ್ಞೂ, ನಗದೆ ಮಾತಾಡದೆ
ಅಂತ ಅಂತಾರೆ. ಹ್ಞೂ ಮಕ್ಕಳು ಇಟ್ಕೊಂಡಿರ್ತಾರಲ್ಲ, ಹಂಗೆ ಮುಸುಂಡಿ ಅಂತಾರೆ.
ನನ್ನ ಜೊತೆ ಸೇರ್ಕೊಂಡು ಅವರು ಫನ್ನಿ ಆಗಿಬಿಟ್ಟಿದ್ದಾರೆ. ಗಾಡಿ ಮಳೇಲಿ ಫುಲ್ಲು ನೆಂದ್ಬಿಟ್ಟಿದೆ. ಹಾಂ, ಏನಮ್ಮ? ಮಾ ಹೌದು, ಚಿಲ್ಕ ಹಾಕಕ್ಕೆ ಹೋಗುತ್ತೆ. ನಮ್ಮ ಮನೆಗೆ ಚಿಲ್ಕಾನೇ ಇಲ್ಲ, ಚಿಲ್ಕಾನೇ ಇಲ್ಲದ ಬಾಗಿಲು. ಲಾಕ್ ಲಾಕ್ ಹಾಕೊಂಡೆ. ಅಮ್ಮನೂ ಪಾಪು ಒಳಗಡೆ ಇದ್ದಾರೆ. ಹೋಗೋಣ. ಗೇಟ್ ಹಾಕ್ಕೊಂಡು ಹ್ಞೂ ಎಲ್ಲೂ ಹೋಗಲ್ಲ ಅಂತ ಕಾರ್ ಒಳಗೆ ಹಾಕಿದ್ವಿ. But all of a sudden ಯಾಕೋ ಹೊಸುಂಡಿಗೆ ಹೋಗಬೇಕು ಅನ್ನಿಸ್ತು. So we three going. Let's get into the car.
ಇಬ್ಬರನ್ನೇ ಎತ್ಕೊಂಡು ಹಿಂದ್ಗಡೆ ಸೀಟಲ್ಲಿ ಇಬ್ಬರೇ ಕೂರಕ್ಕಾಗತ್ತೆ.
ಹೌದು.
ಗುದ್ದುರ್ಸ್ಬಿಡ್ತಿದ್ರಿ ಈಗ ನನಗೆ ನೀವು. ಏನು ಮಾಡ್ತಿದ್ರಿ ಹೇಳಿ?
ಅಲ್ಲ, ನೀನು ನಡ್ಕೊಂಬರ್ತೀನಿ ಅಂತ ನಾನು ರಿವರ್ಸ್ ತೊಗೊಂತಂದ್ರೆ ನನ್ನ ಮಗ ನಿನ್ನೆ
ಅದಕ್ಕೆ ಗುದ್ದುರ್ಸ್ಬಿಡೋದಾ?
ಗುದುರ್ಸೋದಲ್ಲ.
ಓಕೆ, ನಮ್ಮ ಪಾಪು ಇವತ್ತೇ ಫಸ್ಟ್ ಹೊಸುಂಡಿಗೆ ಹೋಗ್ತಾ ಇರೋದು.
ಏ, ಹೋಗಿದ್ದಿಲ್ವಾ?
ಅಲ್ಲ, ಅವಳಿಗಿದೆ ಫಸ್ಟು ಅವಳಿಗೆ.
ಹೌದಾ ಅತ್ತೆ?
ಹ್ಞೂ
ಓಯ್, ನೀನು ಪ್ರೆಗ್ನೆನ್ಸಿ ಇದ್ದಾಗ ಹೋಗಿದ್ದೀವಿ. ಓಕೆ.
ಹ್ಞೂ
ಅವಾಗ ಬೇಕಾದಷ್ಟು, ಅವಾಗ ಸ್ವಲ್ಪ ಹೋಗ್ ಹೋಗ್ತದೆ.
ಅವಾಗ ಸ್ವಲ್ಪ ಹೋಗ್ತಿದ್ವಿ ಬರ್ತಿದ್ವಿ.
ನಾನೇನು ತಗೊಂಡೇ ಇಲ್ವಲ್ಲ ಮನೆ ಈಗ.
ಹಾಂ,
ಏನಕ್ಕೆ ಏನು ಬೇಕಿತ್ತಮ್ಮ?
ಆಣಿ ಗಿಣಿ ಏನು ತಗೊಂಡೇ ಇಲ್ಲ, ಮೆಣಸಿನ್ಕಾಯಿನೂ ತಗೊಂಡಿಲ್ಲ.
ಕಾರಲ್ಲಿ ಇದ್ರದ್ದಿದೆ ಬಿಡು.
ಬ್ಯಾಗ್ ಆದರೆ ಇರ್ತಿತ್ತು.
ಲೆಮನ್ ಲೆಮನ್ ಹೇ.
ಆಯ್ತು
ಹ್ಞೂ
ಹೋಗ್ತಾ ಇರೋ ದಾರಿಲಿ ಎಷ್ಟು ಅದ್ಭುತವಾದಂಥ ಚಾಮುಂಡಿ ಬೆಟ್ಟದ ವ್ಯೂ ಕಾಣ್ತಾ ಇದೆ. ಆ್ಯಂಡ್ ನಾವೀಗ ಹೋಗ್ತಾ ಇರೋದು ವಸುಂಡಿ. ಅಲ್ಲಿ ನನ್ನ ಅಪ್ಪನ ವರ್ಕ್ಶಾಪ್ ಇದೆ. ಸೊ ಅದ್ರ ಬಗ್ಗೆ ಒಂದು ಸಪ್ರೇಟ್ ವ್ಲಾಗ್ ಮಾಡ್ತೀನಿ. ಈಗ ನಾನು ಡೆಲಿವರಿ ಆದಮೇಲೆ ಇದೇ ಫಸ್ಟ್ ಹೋಗ್ತಾ ಇರೋದು. ಸುಮಾರು ಒಂದು ನಾಲ್ಕು ತಿಂಗಳು ಮೇಲೆ ಆಗೋಗಿತ್ತು, ಫೋರ್ ಫೈವ್ ಮಂತ್ಸ್ ಆಗಿತ್ತು. ಸೊ ಹಾಗಾಗಿ ಹೋಗ್ತಾ ಇದ್ದೀವಿ.
ಗುಂಡನ್ ಕರಿ. ಅಲ್ಲಿ ನೋಡಲ್ಲಿ ಗುಂಡ, ನನ್ನ ಮೇಲೆ ಹತ್ಬೇಡ, ಅಪ್ಪನ ಮೇಲೆ ಹತ್ತು ಬೇಕಾರೆ.
ಮನೆ ಹಾಲು ಬ್ಯಾಗ್ ತಗೊಬಿಡು. ತಗೊಬಿಡು ಹಾಲು ಬ್ಯಾಗ್. ಆರ್ತಾನೆ ಗುಂಡ.
ಪಾಪು ಎಲ್ಲಿಗೆ ಬಂದಿರೋದು?
ಬೀದಿಲಾಗಿರ್ಬೇಕಿತ್ತ. ನೋಡಿ ಎಷ್ಟು ತಪ್ಪುದಿದೆ ಅಲ್ಲಿ.
First time. Hi hi hi. ಕಿಟಕಿಯಿಂದ ಎಷ್ಟು ಬ್ಯೂಟಿಫುಲ್ ಲೊಕೇಶನ್ ಕಾಣಿಸುತ್ತೆ. ಹಾ ಆಯ್ತು ಕಣೋ, ನಿಮ್ದು?
ಅಳ್ತಾನೀಗ ಅವ್ನ್ಗೆ ಹಾಲ್ ಬೇಕೀಗ ಅವ್ನು ಅಳ್ತಾನೀಗ.
ಓಯ್, ಒಲ್ಲಿ ಬಂದಿದ್ದು,
ಯಾರು ಟೀ ಮಾಡೋರು?
ಒಲ್ಲಿ ಬಂದಿರೋದೀಗ ನಾವು
ಟೀ ಕುಡ್ದ ಸ್ವಲ್ಪ
ಚಾಮುಂಡಿ ಬೆಟ್ಟ. ಇವನ್ಗೆ ನೋ ಎಂಟ್ರಿನಾ?
ಎಷ್ಟು ನಗೆ ಹೊಯ್ತಾ ಇದೆಯಲ್ಲ ಮಗುನ, ಎಷ್ಟು ಚಂದ ಇದೆ. ಅದೇ ಕೂತಿದೆ ಎಷ್ಟು ಮಗಳು ಇದು ಬಂದಿದ್ದು
ಎಲ್ಲಿ ಬಂದಿರೋದು ನಾವು?
ತಾತಂದು ವರ್ಕ್ಶಾಪ್ಗೆ
ಆ ಶಾಪ್
ವರ್ಕ್ಶಾಪ್ಗೆ.
ಬ್ಯೂಟಿಫುಲ್.
ಬೆಂಗಳೂರಿಗೆ ಬರೀ ಈ ಥರದ್ದು ಮಾಡಿದ್ರು ಸಾಕಾಗಿತ್ತಲ್ವ ಮನೆ?
ಅಲ್ಲ, ಆಶ್ಚರ್ಯದ ದೊಡ್ಡ ಕೊಂಡದ್ದು ನೋಡಿದ್ರೆ ಈಗ ಎಲ್ಲೋ ಹೊಸ ಜಾಗ ಬಂದಿದ್ದೀನಲ್ಲ ಅಂತ.
ಹಾ ಹ್ಞೂ, ಸೀರಿಯಸ್ ಆಗಿ
ಬೆಂಗಳೂರಿಗೆ ಮತ್ತೆ ಬರುವಾಗ ಇಷ್ಟು ಮಾಡಿದ್ರು ಸಾಕಾಗಿತ್ತಲ್ವಾ? ಇಷ್ಟರದ್ದು ಮಾಡಿದ್ರು ಸಾಕಾಗಿತ್ತು.
ಹಾ, ಎಲ್ಲಿಗೆ ಹೇಳಿ?
ಯಾವುದು ಬಸ್
ಬೆಂಗಳೂರಿಗೆ ಬರುವಾಗ ಬರ್ದಾಗ ದೊಡ್ಡನ
ಇಷ್ಟು ದೊಡ್ಡದೇ ಮಾಡಿದ್ದು, ಇಷ್ಟೇ ಮಾಡಿದ್ದು.
ಇಷ್ಟು ದೊಡ್ಡದೇ ಮಾಡಿದ್ದು, ಈ ಥರ ಬಸ್ಸೇ ಮಾಡಿದ್ದು.
ಹಾ,
ಏ ತುಂಬ ದೊಡ್ಡದಿರ್ಲಿಲ್ವಾ?
ಇಲ್ಲ, ಇದು ಇಪ್ಪತ್ತೈದು ಸೀಟ್ರದ್ದೇ. ಇದು ಬಿಟ್ರೆ ದೊಡ್ಡದು ಹಿಂಗೆ ಐವತ್ತು ಸೀಟೆ.
ಓ, ತಿಂಡಿ ಬೆಳಗ್ಗೆನೆ ಆಯಿತು. ಶೂಟ್ ಮಾಡೋದು ತೆಗೆದ್ಬಿಟ್ಟಲ್ಲ ಚೊಂಬನ.
ಇರಿ, ಸ್ಟಾರ್ಟ್ ಮಾಡಿ, ಕಂಟಿನ್ಯೂ.
ಹ್ಞೂ ಹ್ಞೂ
ಇದು ತಾಲಿ, ಹಸು, ಚಕ್ರ, ವಿಷ್ಣು, ಶಂಖ,
ಹ್ಞೂ ಹ್ಞೂ
ಆ ಕಡೆ ಈ ಕಡೆ ಕಾಲು ಹಾಕೊಂಡಿರೋ ಗೌರಮ್ಮ.
ಹ್ಞೂ ಎಷ್ಟು ನಿನ್ನೆ ಮಾಡ್ದಾ?
ಯಾ, ಪಾರ್ಟ್ನರ್ಶಿಪ್ಪಲ್ಲಿ ಮಾಡಿದ್ವಿ ನಾನು ಅಣ್ಣ.
Very good. ಈಗ ನೋಡಿದ ಚೊಂಬುದು ನೆಕ್ಸ್ಟ್ ವರ್ಕ್ ಆಗಿ ಪಾಲಿಶ್ ಆದಮೇಲೆ ಈ ಥರ ಬರುತ್ತೆ. ಇದ್ರ ಬಗ್ಗೆ ಒಂದಿನ ಸೆಪ್ರೇಟ್ ವ್ಲಾಗೇ ಮಾಡ್ತೀನಿ. ಜಸ್ಟ್ ಇಲ್ಲಿ ಬಂದಿದ್ನಲ್ಲ ಅಂತ ಹಾಗೆ ತೋರಿಸ್ತಾ ಇರೋದಷ್ಟೇ. ಆ್ಯಂಡ್ ಇಲ್ಲಿ ತುಂಬ ಡಿಸ್ಟರ್ಬೆನ್ಸ್ ಇದೆ ಕೆಲಸದ್ದು.
ಹಿಂಗೆ ಎತ್ಕೊಂಡು ಹಿಂಗೆ ಬೀಟ್ ಹೊಡೆದ್ರೆ ಖುಷಿ, ಎತ್ಕೊಂಡು ಬೀಟ್ ಹೊಡೆದ್ರೆ ಖುಷಿ, ಲೋಕ ಕಾಣುತ್ತಲ್ಲ.
ನಿನ್ನೆ ಝೂಮಲ್ಲಿ ತೋರಿಸ್ತಾ ಇದ್ದೀನಿ.
ಮಾಮನ್ ಕೇಳಿ ಎಷ್ಟಾಯ್ತು ಮಮ್ಮ?
ಅಲ್ಲಿ ಬಿಟ್ರೆ ಮೂವತ್ತೆರಡು ಕಾಣಲ್ಲ, ಅರವತ್ತೆರಡು ಕಾಣುತ್ತೆ.
ಮಮ್ಮ ಎಷ್ಟಾಯ್ತು ಮಮ್ಮ? ರಾಜು ಅಣ್ಣ ಎಷ್ಟಾಯ್ತು?
ಕಪ್ಪೆ ಕರಿತಾ ಇದೆ.
ರಾಜಣ್ಣ ಎಷ್ಟು ಮಮ್ಮ? ರಾಜು ಮಮ್ಮ, ಬುಸ್ ಮಮ್ಮ.
ರಾಜ ಅಂತೂ ಎತ್ಕೊಂಡೇ ಇಲ್ಲ ಕಣ್ರಿ.
ಹೌದಲ್ಲ? ಒಂದ್ಸತಿನೇ
ಇಲ್ಲ, ಬಂದೇ ಇಲ್ಲ ನಾನು.
ನೀವು ಕರೆದಕ್ಕೆ ಬಂದೇ ಅಲ್ವಾ?
ಇಲ್ಲ ಅಣ್ಣ, ಬಂದಿಲ್ಲ, ಜಾಸ್ತಿ ಬಂದಿಲ್ಲ.
ಏನಂತ?
ಜಾಸ್ತಿ ಬಂದಿಲ್ಲ, ಆ ಕಡೆ ಬಂದಿಲ್ಲ.
ಹ್ಮ್? ಅಚ್ಚು ಬಗ್ಗದಿದ್ದೆ.
ಸುದೀಪ ಬರ್ತಾನೆ, ತೂಗಿ ಮಲಗಿಸ್ತಾನೆ.
ಸುದೀಪ್ ಡೈಲಿ ಒಂದ್ಸತಿ ಆದ್ರೂ ಬರ್ತಾನಲ್ವಾ?
ಇವನು ಪಾಪ ಎತ್ಕೋತಾನೆ, ಅಳಕ್ ಶುರು ಮಾಡ್ಬಿಡ್ತಾಳೆ.
ಆಮೇಲೆ ಇನ್ನೊಂದ್ ದಿವಸ ಎತ್ಕೊಂಡೆ ಅನ್ಸುತ್ತೆ ಅಲ್ಲಮ್ಮ, ಅವತ್ತು ಅಳ್ಲಿಲ್ಲ ಅಂತ.
ಹೌದಾ?
ಹಾ ಅಕ್ಕ.
ಹಿಂಗ್ ಎತ್ಕೊ- ಹಿಂಗ್ ಎತ್ಕೋಬೇಕು, ಇಲ್ಲಾಂದ್ರೆ ಹೆಗಲ್ಗೆ ಹಾಕೊಂಡು ತಲೆ ಫುಲ್ ಇಷ್ಟು.
ಬುಷ್ ಮಾಮ.
ಅರ್ಧ ಬರ್ಧ ಮುಖ ಇದ್ರೆ.
ಎಲ್ಲಿ ಬಂದರಿ? ಯಾರು ಬಂದರಿದು? ಮಾಮನ ಹತ್ರ ಹೋಗಿದ್ದೀರಾ? ಸುದೀಪ ಮಾಮನ ಹತ್ರ ಹೋಗಿದ್ದೀರಾ? ಏ, ಓ ಮಾಮ ಎತ್ಕೊಂಡ್ಬರ್ತೀರ. ಓ.
ಎತ್ತವಳ?
ಈ ಕಡೆ ತಿರುಗಿಸು.
ಓ ಓ, ಮಾಮ ಓ ಅಂತ.
ಆಯ್ತು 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 ಆಯ್ತು.
ಬಾನು ಬಾನು ಬಾನು.
ಅಲ್ಲಿ ಅಲ್ಲಿ
ಬಾನು ಬಾಳು ಮಗಳು ಅಲ್ಲಮ್ಮ. ಆಡಚು ಆಡಚು. ಒಬ್ಬ ಒಬ್ಬ.
ಆಹಾ, ಲೋ, ಯಾಕ?
ಒಬ್ಬ ಒಬ್ಬ ಒಬ್ಬ.
ಸುಮ್ಮನೆ ಇಲ್ಲಿ ನೋಡಿ ಕ್ಯಾಂಪ್ ಎಷ್ಟಿದೆ.
ಚಾಮುಂಡಿ ಬೆಟ್ಟ ತೋರ್ಸು, ಚಾಮುಂಡಿ ಬೆಟ್ಟ. ಗುಂಡ ಬರ, ಗುಂಡ ಬರ, ಗುಂಡ.
ಅವ್ನು ನೋಡು, ಬಾರ ಅಂದ್ರೆ ಎದ್ ಬರ್ತಾನೆ.
ಸೈಡಿಗೆ ಒಂದ್ ಸೈಡಿಗೆ.
ಊರದೇ ಚಂದ ಅವ್ನು.
ಅಲ್ಲಿ
ಅವನ್ನೇ ತೋರ್ಸ್ಲಾ?
ಎಷ್ಟು ಒಳ್ಳೆ ನಾಯಿನ ಗೊತ್ತಾ ಇದುವೇ.
ಹ್ಮ್. ಪಾಪ ಎಷ್ಟು ದಪ್ಪ ಉಣ್ಣೆ ಇದೆ ಗೊತ್ತಾ? ತೆಗಿಯೋಣ ಅನ್ಕೊಂಡೆ, ಆಮೇಲೆ ಕೈಯ ಸುಮಾರು ಉಣ್ಣೆ ಇದೆ.
ಬಾರೋ ಬಾ.
ನಂಗೊಂದು ನೆನಪೇ ಇಲ್ಲ, ಅಂದ್ರೆ ಬಿಸ್ಕೆಟ್ ಹಾಕೋ ಬರ್ತಿದ್ದೆ.
ಚಿಪ್ಸ್ ಹಾಕೊಟ್ಟು.
ಬಿಸ್ಕೆಟ್ ಇದೆ.
ರಜಾ, ನಂಗೆ ಒಂದು ಪ್ಯಾಕ್ ಬಿಸ್ಕೆಟ್.
ಓ, ಅವ್ರ ತಾತ ನಿನ್ನೆ ಇಪ್ಪತ್ತೆಂಟು ಅಂತ ಹೇಳವ್ರೆ.
ನಗ್ಸಿ ಅವಳನ್ನ.
ಓ ಬಸ್ಸು ಬಸ್ಸು ಇಲ್ಲಿ ಚಿನ್ನಿ ಚಿನ್ನಿ.
ತಿನ್ನಿಲ್ಲ.
ಓಯ್.
ಓಯ್, ಬಗ್ಗ ಬಗ್ಗ.
ಬಗ್ಗ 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 ಬಗ್ಗ. ಓಯ್ ಅಲ್ಲ ನಿಗಡ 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 ನಿಗಡ.
ರೋಡಲ್ಲಿ ನೋಡ್ಕೊಂಡು ಹೋಗ್ತಾರೆ.
ಬಾಯ್ ಬಾಯ್ ಹೇಳಿ ಎಲ್ಲ.
ಟಾಟಾ.
ಬಾಯ್ ಬಾಯ್.
ಚಿನ್ನಿ ಚಿನ್ನಿ ಟಾಟಾ ಟಾಟಾ ಮಗಳು ಚಿನ್ನಿ ಚಿನ್ನಿ ಅಮ್ಮ ಬಗ್ಗಿದ್ದು.
ಮಗಳೇ ಓಯ್.
ಸುದೀಪ್ ನೋಡ್ತಿದ್ದಾಳೆ.
ಅಳಿಸ್ತಾ ಇದೆಯಲ್ಲ ಪಾಪ
ಓನ್ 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 ಕಿತ್ಕೊಳ್ಳಿ, ಏನ್ ಬೇಕಾದ್ರೆ ಕಿತ್ಕೊಳ್ಳಿ.
ಇಲ್ಲಿ ನೋಡಿ, ಇಲ್ಲಿ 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 ಇಲ್ಲಿ.
ಎಲ್ಲ ನಮ್ದೇ.
ಹಾ, ಏನ್ ಬೇಕಾದ್ರೆ ಕಿತ್ಕೊಳ್ಳಿ, ಏನಿಲ್ಲ.
ಹಿಂದ್ಗಡೆ ಎಷ್ಟ್ ಚೆನ್ನಾಗಿದೆ ಅಲ್ವಾ ಲೊಕೇಶನ್?
ಆಯ್ತು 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 ಆಯ್ತು.
ಹಿಂದ್ಗಡೆ.
ಮಳೆ ಬಂದಾಗ ಚೆನ್ನಾಗಿ ಕಾಣಿಸುತ್ತೆ ಅಕ್ಕ, ಫುಲ್ಲು ಮೋಡ.
ಮೋಡ ಇದು ಬರ್ತಾ ಇರ್ಬೇಕು, ಫಾಗು. ಫಾಗ್ ಇದ್ದಾಗ ಎಷ್ಟ್ ಚೆನ್ನಾಗಿರುತ್ತೆ ಗೊತ್ತಾ?
ಚಾಮುಂಡಿ ಬೆಟ್ಟ.
ಮಳೆ ಬಂದು ನಿಂತಿದೆ. ರಿಂಗ್ ರೋಡ್ ಇನ್ನೂ ಅದ್ಭುತವಾಗಿ ಕಾಣ್ತಾ ಇದೆ. ಆ ಮಧ್ಯ ಮರಗಳು, ಕ್ಲಿಯರ್ ರೋಡ್, ಕ್ಲೀನಾಗಿರೋ ಒಂದು ರೋಡ್, ಆ ಸ್ಟ್ರೀಟ್ ಲೈಟ್ಸು, ಈ ಕಡೆ ಒಂದು ಟ್ರೈನ್ ಬ್ರಿಡ್ಜ್ ಬೇರೆ ಇದೆ ಮೇಲೆ. So totally beautiful ring road.
ಇಲ್ಲಿ ನೋಡಿಲ್ಲಿ, ಮೇಲ್ ನೋಡಿಲ್ಲಿ, ನೋಡ ಇಲ್ಲಿ, ಎಲ್ಲಿ ನೋಡ ಚಾರ್ಲಿ, ಅಲ್ಲಿ ನೋಡಲ್ಲ, ಅಲ್ಲಿ ನೋಡಲ್ಲಿ, ಬಾಯ್ಲಿ, ದಾ ದಾ, ಕುಚ್ ಕುಚ್ ಮಾಡಿಲ್ಲಿ, ಇಲ್ಲಿ ನೋಡು, ನೋಡಿಲ್ಲಿ. ಚಲಿ ಬಾ. ಆಯ್ತು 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 ಆಯ್ತು.
ಇಲ್ಲ.
ಹ್ಞೂ.
ಏನು ಹೇಳಿದ್ದು?
ಬಟ್ಟೆ ಅದು.
ನಮ್ದು ಬಡ್ ಬೆಡ್ ಇದೆಯಲ್ಲ.
ಹ್ಞೂ.
ಅದು.
ಅದೇನು ಮಸ್ಕಿಟೋ ಬೆಡ್.
ಹ್ಞೂ.
ಮಸ್ಕಿಟೋ ಬೆಡ್ಡಲ್ಲಿ ಚಾರ್ಲಿ ಅಂತ ಇಲ್ಲಿ ನೋಡು, ನಿಂಗೆ ಎಷ್ಟು ಜನ ಫ್ಯಾನ್ಸ್ ಇದ್ದಾರೆ ಗೊತ್ತಾ ಚಾರ್ಲಿ? ಮಾತಾಡ್ಸು. Hello friends, welcome back to my sister's new vlog. How are you friends? I am Charlie. As you all know that I play with my sister's daughter.
ಸರಿ ನಾವೇ ಒಂದು ಸ್ವಲ್ಪ ತಿಂದು
ಮಗಳು ಇದೇ ಕಾಂಪಿಟೇಷನ್.
ನೋಡಿ, ಇದು ಗ್ರಿಪ್
ಇಟ್ಕೋತೀವ.
ಬನ್ನಿ ಮಗಳು,
ಸಿಗುತ್ತೆ ಸ್ವಲ್ಪ, ಅದು
ಹ್ಞೂ
ಇದೇ ಕಾಂಪಿಟೇಷನ್.
ತುಂಬ ಸ್ಮೂತ್, ಅದು ಜಾರುತ್ತೆ ಕೈ, ಇಟ್ಕೊಳಕ್ಕಾಗಲ್ಲ.
ಬನ್ನಿ ಚಿನ್ನಿ, ಚಿನ್ನಿ ಮಗಳು, ಕಮಾನ್ ಮಗಳು.
ಅದಕ್ಕೆ ಹೊಸಂಡಿಲಿ ಇತ್ತಲ್ಲ ಬೆಡ್, ಅದು ತರಿಸ್ಬಿಟ್ಟು ಬೆಡ್ಶೀಟ್ ಹಾಕ್ಬಿಡೋಣ ಅಂದ್ಕೊಂಡಿದ್ದೆ,
ಹಾ ಆಗುತ್ತೆ ಆಗುತ್ತೆ ಮಗಳು. ಹಬ್ಬ ಹಬ್ಬ
ಅದೆಲ್ಲ ಯೂಸ್ ಮಾಡ್ಬೇಕಂತಾರ.
ಮೆತ್ತಗೋಯ್ತು.
ಹಬ್ಬ ಆಗುತ್ತೆ. ಬನ್ನಿ ಚಿನ್ನಿ. ಹಬ್ಬ ಅಯ್ಯೋ ಆಗುತ್ತೆ.
ಅಯ್ಯೋ,
ಬನ್ನಿ ಚಿನ್ನಿ, ಚಿನ್ನಿ.
ಎಲ್ಲಿ ತಾತ? ತಾತ ಇರೋದು ಎಲ್ಲಿ?
ಆ ಆ ಆ ಆ ಆ ಬನ್ನಿ ಮಗಳು.
ಆ ಆ ಕೈ ಸಪೋರ್ಟ್ ಸಿಗ್ತಿಲ್ಲ, ಆ ಕೈ ಸಪೋರ್ಟ್ ಸಿಗ್ತಿಲ್ಲ.
ಕೈ ಕೈನೂ ಬರ್ತಾ ಇದ್ದಾರೆ ಇಲ್ಲಿ ಮುಂದಕ್ಕೆ.
ಇಲ್ಲಿ ನೋಡಿ, ಇಲ್ಲಿ ನೋಡಿ.
ಹಾಂ ಬನ್ನಿ ಮಗಳೇ, ಕೈ ಕೊಡು ಒಂಚೂರು, ಕೈ ಸಪೋರ್ಟ್. ಹಾಂ ಬನ್ನಿ ಮಗಳೇ, ಬನ್ನಿ ಮಗಳೇ. ಕಮಾನ್, ಒನ್ ಟೂ.
ಅಯ್ಯೋ, ಆ ಕೈ ಮುಷ್ಟಿ ಮಾಡ್ಬಿಟ್ಟ
ಆಗುತ್ತೆ ಆಗುತ್ತೆ
ಹಿಂಗೆಲ್ಲ ಆಡಿಸಿ
ಅವನಿಗೆ.
ಚಿನ್ನಿ, ಆಗುತ್ತೆ ಮಗಳು, ಆಗುತ್ತೆ ಚಿನ್ನಿ.
ಸುಸ್ತು ಮಾಡಿ ಮಲಗಿಸ್ಬಿಡ್ಬೇಕು ಸುರವೀರ್, ಆವಾಗ ಬೇಗ ಮಲಗಿಬಿಡ್ತಾನೆ ಅಲ್ವಾ ಮನೆ?
ಆ ಕೈ ಮುಷ್ಟಿ ಹಿಂಗೆ ತೆಗಿಯಕ್ಕೆ ಆಗ್ತಿಲ್ಲ ಅವನಿಗೆ.
ಬನ್ನಿ ಮಗಳು, ಬನ್ನಿ ಮಗಳು, ಬನ್ನಿ ಮಗಳು. ಅಡ್ಡ ಮಗಳು ಚಿನ್ನಿಯಲ್ಲಿ.
ಅದು ಆ ಕೈಲೇ ನೋಡ್ತಾವನೆ.
ಅಬ್ಬಾ.
ಅಯ್ಯೋ.
ಅಬ್ಬಾ ನೀವು ಬಿಡ್ತಾ ಇಲ್ಲ ಆದರೂ. ಚಿನ್ನಿ ರೆಸ್ಟ್ ಮಾಡಿ ಒಂಚೂರು. ಹೂ ಆಗುತ್ತೆ ಮಗಳು, ಆಗುತ್ತೆ.
ಹ್ಞೂ.
ಹೂ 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 ಹೂ.
ಈಗ ಪಾಟಿಗೆ ಹೋದ್ಮೇಲೆ ನೋಡಿ ಸ್ವಲ್ಪ ಎತ್ಕೊಂಡೇ ಇದ್ದಾನೆ.
ಅಬ್ಬಾ ಅಬ್ಬಾ.